ನಮಸ್ಕಾರಪ್ಪ ಎಲ್ಲ ದೊಡ್ಡ ಮಂದಿಗೆ. ಸ್ನೇಹಿತರೆ, ನಾನಿವಾಗ ಕಾಶಿಲಿದ್ದೀನಿ. ಬನ್ನಿ ಕಾಶಿನ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ನಿಮಗಿಲ್ಲಿ ಕನ್ನಡದವ್ರು ಬಂದ್ರೆ ಕನ್ನಡದೇ ಒಂದು ಮಠ ಇದೆ, ಅದನ್ನು ತೋರಿಸ್ತೀನಿ. ಯಾರಾದ್ರೂ ಬಂದ್ರೆ ಇಲ್ಲಿ ಉಳ್ಕೋಬೋದು. ಬನ್ನಿ ಕಾಶಿ ನೋಡ್ಕೊಂಬರೋಣ. ಸೊ ಇವಾಗ ತೋರಿಸೋದು ಇದು ನಮ್ಮ ಕನ್ನಡದ ಮಠ, ಜಂಗಮವಾಡಿ ಮಠ ಅಂತ. ಸೊ ಇಲ್ಲಿ ಉಳ್ಕೋಬೋದು ಬಂದವರು ಕನ್ನಡದವರು. ರೂಮ್ಸು ಎಲ್ಲಾನು ಸಿಗುತ್ತೆ. ಸ್ಪೆಷಾಲಿಟಿ ಚೆನ್ನಾಗಿದೆ, ಟಿಫಿನ್ ಊಟನೂ ಇರುತ್ತೆ. ನೋಡ್ತಿದ್ದೀರ ನೋಡಿ ಇಲ್ಲಿ. ಬನ್ನಿ ಒಳಗಡೆ ಹೋಗೋಣ. ಹೋ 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 ಗಾಡಿ ಏನು ಹಂಗೆ ತೆಗೆದು ಹಾಕ್ಬಿಟ್ಟವ್ರೆ. ಸೊ ಒಳಗಡೆ ನೋಡಿ ಹೇಗಿದೆ ಅಂತ. ಇಲ್ಲಿ ರೂಮ್ದೆಲ್ಲ ಎಂಕ್ವೈರಿ ಮಾಡ್ಬೋದು. ಅದು ಬಿಟ್ಟರೆ ಈ ಕಡೆ ಎಲ್ಲ ರೂಮ್ಗಳಿದೆ. ಸ್ಟ್ರೈಟ್ ಹೋದರೆ ನಿಮಗೆ ಪ್ರಸಾದ ಎಲ್ಲ ಸಿಗುತ್ತೆ. ಈ ಕಡೆ ಒಂದು ಹಾಲ್ ತೋರಿಸ್ತೀನಿ ಬನ್ನಿ. ನಿಮ್ಗೆ ರೂಮ್ ಸಿಕ್ಕಿಲ್ಲ ಅಂತಂದ್ರೂ ಇಲ್ಲಿ ಹಾಲಲ್ಲೆಲ್ಲ ನೀವು ಸ್ಟೇ ಮಾಡ್ಬೋದು. ಸೊ ಇಲ್ಲಿದೆ ನೋಡಿ, ಕತ್ಲಿದೆ, ಲೈಟ್ ಎಲ್ಲ ಆಫ್ ಮಾಡ್ಬಿಟ್ಟವ್ರು. ಸೊ ಇಲ್ಲಿ ಈ ಥರ ಚಿಕ್ಕದಾಗಿ ಬೆಡ್ಗಳನ್ನೆಲ್ಲ ಹಾಕಿದ್ದಾರೆ, ಆರಾಮಾಗಿ ಸ್ಟೇ ಆಗ್ಬೋದು, ಏನು ತೊಂದರೆ ಇಲ್ಲ. ಆಲ್ಮೋಸ್ಟ್ ಕನ್ನಡದವರೇ ಸಿಗ್ತಾರೆ ಇಲ್ಲಿ ಒಳಗಡೆ. ಇಲ್ಲಿ ಇನ್ನೊಂದು, ನೀವು ದರ್ಶನಕ್ಕೆ ಹೋಗುವಾಗ ತುಂಬಾ ಜನ ಅವ್ರು ಇವ್ರು ಕರಿತಿದ್ದಾರೆ, ದರ್ಶನ ಮಾಡ್ತೀರಾ ಫ್ರೀಯಾಗಿ ಅಥವಾ ನಿಮ್ ಲಗೇಜ್ ಇಡಿ ಫ್ರೀಯಾಗಿ ಅಂತ. ಅವರಿಂದೆ ಮಾತ್ರ ಹೋಗ್ಬೇಡಿ, ಯಾಮಾರಿಸ್ತಾರೆ. ಇನ್ನೂರು ಮುನ್ನೂರು ಕಾಸು ಕೇಳ್ತಾರೆ. ಸೊ ನೀವೇ ಒಂದ್ ಒಳ್ಳೆ ಜಾಗ ಲಾಡ್ಜ್ ಗಿಡ್ಜ್ ಮಾಡಿದ್ರೆ ಅಥವಾ ಈ ತರ ಕನ್ನಡದಲ್ಲಿದೆ ಆ ಥರ ಮಠಗಳಲ್ಲಿ ಒಂದು ರೂಮ್ ಮಾಡಿಟ್ರೆ ಬೆಟರು. ಅದ್ ಬಿಟ್ರೆ ಇಲ್ಲಿ ಸಿಗೋಂಥ ಲೋಕಲ್ ಫುಡ್ನ ಟ್ರೈ ಮಾಡಿ, ಲಸ್ಸಿ ಆಗ್ಲಿ ಅಥವಾ ಅದು ಇದು.
ನೋಡಿ ಬಂದ್ರು ನೋಡಿ, ಬಂದ್ರು ನೋಡಿ, ಬಂದ್ರು.
ನೋಡು ಇಲ್ಲೊಬ್ಬ ಅಣ್ಣ ಬಂದ್ ನೋಡು,
ಹೇಳ್ತಾ ಇದೀವಿ, ಬಂದೇ ಬಿಟ್ರು ಆಲ್ರೆಡಿ.
ಲಾಡ್ಜ್ ತೋರಿಸ್ತವ್ರೆ. ಸೊ ಹಿಂಗೆ ಆ ಥರದವ್ರ ಜೊತೆ ಮಾತ್ರ ಹೋಗ್ಬೇಡಿ ಆಯ್ತಾ. ರಸ್ತೆ ಎಷ್ಟಿದೆ ನೋಡಿ ಕಾಶಿ. ಸೊ ಸೊ ಇಲ್ಲಿ ನಿಮಗೆ ಬೋರ್ಡ್ ಎಲ್ಲ ಹಾಕಿದ್ದಾರೆ, ಎಲ್ಲೆಲ್ಲಿ ಯಾವ್ದಾವ್ದು ಬರುತ್ತೆ ಅಂತ ನೋಡ್ಬೋದು ನೀವು. ಇಲ್ಲಿ ಈ ತರ ಲಸ್ಸಿ ಎಲ್ಲ ಫೇಮಸ್ ಸ್ನೇಹಿತರೆ. ಸೊ ಎಷ್ಟು ಜನ ಕುಡಿದಿದ್ದಾರೆ ನೋಡಿ ಲಸ್ಸಿನ. ಲಸ್ಸಿ ಆಮೇಲೆ ಅದಕ್ಕೆ ಇನ್ನೊಂದೇನೋ ಹೆಸರು ಹೇಳ್ತಾರೆ. ಸೊ ಅದೆಲ್ಲ ಇಲ್ಲಿ ಫೇಮಸ್ ಗುರು ಕಾಶಿಲಿ.
ನೋಡೋಣ.
ಭಯ್ಯ ನಾಮ್ ಕ್ಯಾ ಹೈ?
मलइयो मलइयो चार पैक करो।
ಹಾ ಭಯ್ಯ ನಾಮ್ ಕ್ಯಾ?
मलइयो।
ಮಲಯು ಅಂತ ಏನೋ ಮಲಯು ಅಂತಿದ್ದಾರೆ ಗುರು, ಏನೋ ಗೊತ್ತಿಲ್ಲ ಅದು. ಟೇಸ್ಟ್ ನೋಡೋಣ ಹೆಂಗಿರುತ್ತೆ ಅಂತ. ಭಯ್ಯ ದೋದೆ ಟೇಸ್ಟ್ ಚೆನ್ನಾಗಿದೆ ಅಂತೆ. ಇದೇನು? ಲಸ್ಸಿ. ಲಸ್ಸಿ.
मलाई
ಓ, ಇದೂನು ಮಲಾಯಿ ಲಸ್ಸಿ. ಓಕೆ, ಚೆನ್ನಾಗಿದೆ ಅಂತೆ. ಅದೂನು ಮಲಾಯಿ ಲಸ್ಸಿ ಅಂತೆ, ಅದೂನು ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ.
ಪಕ್ಕ ಹೆಸರು ಗೊತ್ತಿಲ್ಲ ಸ್ನೇಹಿತರೆ, ಮಲಾಯಿ
ಎರಡೂನು ಟೇಸ್ಟ್ ಮಾಡಿ ನೋಡೋಣ ರೀ. ಇಲ್ಲಿ ಕಾಶಿಲಿ ಸಿಕ್ಕಾಪಟ್ಟೆ ಫೇಮಸ್ ಇದೆಲ್ಲ. ಸೊ ಎಲ್ಲ ಕಡೆನೂ ನಿಮ್ಗೆ ಇದು ಸಿಗುತ್ತೆ.
ಹೆಸರು ಅಷ್ಟೊಂದು ಹೇಳಕ್ ಬರಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಕಾಶಿಲಿ ಆಲ್ಮೋಸ್ಟ್ ನೀವು ಹತ್ತು ಅಂಗಡಿಲಿ ಒಂದು
ಏನ್ ಒಳ್ಳೆ ಸ್ಪ್ರೈ ಮಾಡ್ತೀವಿ ಗೊತ್ತಾ ಸ್ನೇಹಿತರೆ, ಈ ಮೇಲೆ ಈ ಏನ್ ಹೇಳ್ತಾರೆ ಕನ್ನಡದಲ್ಲಿ ಬುರುಗ್ ಬುರುಗ್ ತರ ಇರುತ್ತಲ್ಲ, ಆ ತರ ಇದೆಯಪ್ಪ ಒಂಥರ. ನಾನೇನೋ ಗಟ್ಟಿ ಗಟ್ಟಿ ಇರುತ್ತೆ ಅಂತ ಅನ್ಕೊಂಡಿದ್ದೆ.
ನಾವು
ಐಸ್ ಕ್ರೀಮ್ ಆದ್ರೂ ಸ್ವಲ್ಪ ಗಟ್ಟಿ ಇರುತ್ತೆ, ಇದೊಂಚೂರು ನನಗೆ ಆ ತರ ಫೀಲ್ ಅನ್ನಿಸ್ತು. ಬಟ್ ಓಕೆ ಓಕೆ ನನಗೆ. ಹೌದು ಸ್ನೇಹಿತರೆ, ಇದು ಲಸ್ಸಿ. ಸೊ ಇದೇಂಗಿದೆ ಟೇಸ್ಟ್, ಇದನ್ನು ನೋಡೋಣ. ಒಂಥರ ಈ ಹುಳಿ ಹುಳಿ ಗುರು. ಅದಕ್ಕೆ ಹೋಲಿಸ್ಕೊಂಡ್ರೆ, ಅದ್ಯಾವ್ದು ಮಲಾಯಿಗೆ ಹೋಲಿಸ್ಕೊಂಡ್ರೆ ಇದೇ ಬೆಟರ್ ಅಂತ ಅನಿಸ್ತು ನನಗೆ.
स्मार्ट वॉच, इलेक्ट्रॉनिक गाड़ी की चाबी, कैमरा, चेन अथवा प्रतिबंधित वस्तुओं के साथ मंदिर में प्रवेश न करें।
ಕ್ಯೂ ಎಷ್ಟಿದೆ ನೋಡಿ ಈ ಕಡೆ. ಈ ರೋಡೆಲ್ಲ ಹೆವಿ ರಶ್ ಇರುತ್ತೆ ಗುರು, ಸಿಕ್ಕಾಪಟ್ಟೆ ರಶ್ ಇರುತ್ತೆ.
मंदिर की सुरक्षा व्यवस्था एवं स्वच्छता बनाए रखने में अपना सहयोग दें। गुटखा, सिगरेट इत्यादि प्रतिबंधित है।
ಈ ಕಡೆನೂ ಜನ ಎಷ್ಟಿದ್ದಾರೆ ನೋಡಿ.
कृपया electronic gadget, smartphone, smart watch, electronic car की चाबी, कैमरा, चेन अथवा प्रतिबंधित वस्तुओं के साथ मंदिर में प्रवेश न करें। मंदिर की सुरक्षा व्यवस्था एवं स्वच्छता बनाए रखने में अपना सहयोग दें। दान केवल दान पेटी में ही डालें। अपने साथ gadget, smartphone, smart watch, electronic car की चाबी, कैमरा, चेन अथवा प्रतिबंधित वस्तुओं के
ಸೊ ಇವಾಗ ಇಲ್ಲಿ ಮಣಿಕರ್ಣಿಕ ಘಾಟ್ ತೋರಿಸ್ತೀನಿ ನೋಡಿ. ಈ ಕಡೆಯಿಂದ ಹೋಗ್ಬೇಕು ಮಣಿಕರ್ಣಿಕ ಘಾಟ್ಗೆ.
सुरक्षा व्यवस्था एवं स्वच्छता में अपना सहयोग।
ಇಲ್ಲಿ ಒಳಗಡೆ ಕೇಬಲ್ಗಳು ನೋಡಿ, ಎಲ್ಲ ಕಡೆ ಸಂಧಿ ಜಾಸ್ತಿ ಈ ಕಡೆ ಕಾಣ್ತಿದ್ಯಾ? ಸಣ್ಣ ಸಂಧಿಲೇ ಹೋಗ್ಬೇಕು. ನಾವು ನಿನ್ನೆ ಇದ್ರ ಒಳಗಡೆ ಗಾಡಿ ತಗೊಂಬಂದ್ಬಿಟ್ಟಿವಿ, ಯಾಕೆ ಹೇಳ್ತೀರಾ ಹಿಂಸೆ. ವಾಪಸ್ ಹೋಗಕ್ಕೆ ಹರಸಾಹಸ ಮಾಡ್ಬೇಕಾಯ್ತು ನಾವು. ಇದು ಮಣಿಕರ್ಣಿಕಾ ಘಾಟ್ಗೆ ಹೋಗುತ್ತೆ. ಎಲ್ಲ ಸ್ವೀಟ್ ಅನ್ಸುತ್ತೆ ಅದೆಲ್ಲ ಮಾಡ್ತಿರೋದು. ಬನ್ನಿ ಹೋಗೋಣ. ನೋಡಿ ಎಷ್ಟು ಸಂಧಿ ಇದೆ. ಈ ಘಾಟಲ್ಲಿ ಟ್ವೆಂಟಿ ಫೋರ್ ಅವರ್ಸು ಬೆಂಕಿ ಉರಿತಾನೆ ಇರುತ್ತೆ. ಸೊ ಏನಂದ್ರೆ ಆ ಒಂದು ಎಣಗಳನ್ನ ಸುಡ್ತಾನೆ ಇರ್ತಾರೆ, ಟ್ವೆಂಟಿ ಫೋರ್ ಅವರ್ಸ್ ಆರಲ್ಲ ಇಲ್ಲಿ ಬೆಂಕಿ. ಆ ಕಟ್ಟಿಗೆನೂ ತೋರಿಸ್ತೀನಿ ಬನ್ನಿ, ಕೆ ಜಿಗಟ್ಲೆ ತೂಕ ಕೊಡ್ತಾರೆ. ಎಲ್ಲ ಈ ಹಳೆ ಕಟ್ಟಡಗಳು ನೋಡಿ ಇಲ್ಲಿ ಫುಲ್. ಇಬ್ರು ಇಬ್ರು ಮಾತ್ರ ಈ ಕಡೆ ಪಾಸ್ ಆಗ್ಬೋದು, ಆ ಕಡೆ ಈ ಕಡೆ. ಘಾಟ್ ಹೋಗೋ ರೋಡ್ ಫುಲ್ ಹಿಂಗೆ ಇರೋದು. ನಮಗೆ ದಾರಿ ಮಾಡ್ಕೊಂಡು ಹೋಗ್ತಿದೆ ನೋಡಿ
ಆಕ್ಚುಲಿ ನಾವು ಅದರಿಂದ ಹೋಗ್ತಾ ಇದೀವಿ, ನಮಗೆ ಅದು ದಾರಿ.
ಸ್ನೇಹಿತರೆ. ಮಣಿಕರ್ಣಿಕಾ ಘಾಟಲ್ಲಿ ಇವಾಗ ತೋರಿಸ್ತೀನಿ ನೋಡಿ, ಇಲ್ಲೆಲ್ಲ ಸುಡ್ತಾ ಇರ್ತಾರೆ.
ನಾರ್ಮಲ್ ಆಗಿ ಒಂದು ಸ್ಮಶಾನಕ್ಕೆ ಹತ್ರ ಹೋಗಕ್ಕೆ ನಮಗೆ ಭಯ ಪಡ್ತೀವಿ, ಆದ್ರೆ ಇಲ್ಲಿ ಕಾಶಿಯಲ್ಲಿ ಪಕ್ಕದಲ್ಲೇ ದೇವಸ್ಥಾನ, ಪಕ್ಕದಲ್ಲಿ ನದಿ, ಆ ಸದಾ ಇಪ್ಪತ್ನಾಲ್ಕು ಗಂಟೆ
ಸೊ ಇಲ್ಲೆಲ್ಲ ಸುಡ್ತಾ ಇರ್ತಾರೆ. ರಾತ್ರಿ ನಾನು ನಿಮಗೆ ತೋರಿಸ್ತೀನಿ, ಫುಟೇಜ್ ಹಾಕ್ತೀನಿ ರಾತ್ರಿದು, ಅದನ್ನು ನೋಡಿ ಹೆಂಗಿದೆ ಅಂತ.
ಆಕ್ಚುಲಿ ರಾತ್ರಿಯಲ್ಲಿ ಬಂದು ಹೋಗಿದ್ವಿ, ಎಲ್ಲ ನೋಡ್ಕೊಂಡು ಹೋಗ್ತಾ ಇದ್ವಿ.
ಇಲ್ಲೆಲ್ಲ ಸಿಕ್ಕಾಪಟ್ಟೆ ಸುಡ್ತಾ ಇದ್ರು. ಇಲ್ಲಿ ಟಾಪಲ್ಲಿ ನೋಡೋ ಇದಾರೆ, ಆ ಕಡೆ ಸುಡ್ತಿದ್ದಾರೆ ನೋಡಿ.
ಪಾವನ ಪವಿತ್ರ
ಇಲ್ಲಿ ಟ್ವೆಂಟಿ ಫೋರ್ ಅವರ್ಸು ಇದೇ ಕೆಲಸ ಆಗ್ತಿರುತ್ತೆ.
ಆಮೇಲೆ ಸ್ನೇಹಿತರೆ, ನಾವು ಸನಾತನ ಧರ್ಮ ಹಿಂದೂಗಳಲ್ಲಿ ಪಾವನ ಪವಿತ್ರ ಪಾವನ ಪವಿತ್ರ ಗಂಗೆ ಅಂತ ಏನ್ ಕರಿತೀವಿ, ಆ ಗಂಗೆ ಫಸ್ಟ್ ಆಗಿ.
ಅಂದ್ರೆ ಇಲ್ಲಿ ಮೋಕ್ಷ ಸಿಗುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಸೊ ಹಂಗಾಗಿ ದೂರ ದೂರದಿಂದ ತಂದು ಇಲ್ಲಿ ಆ, ಸುಡ್ತಾರೆ. ಹಂಗೆ ಗಂಗೆ ಕಾಣ್ತಿದೆ ನೋಡಿ, ಆಮೇಲೆ ಆ ಕಡೆ ಹೋಗೋಣ. ಸೊ ಕಟ್ಟಿಗೆಗಳನ್ನ ತೂಕ ಮಾಡಿ ಕೊಡ್ತಾರೆ ಇಲ್ಲಿ. ಬನ್ನಿ ಈ ಕಡೆ ಹೋಗೋಣ.
ಸ್ನೇಹಿತರೆ,
ನಾನು ನೋಡ್ದಂಗೆ ಒಂದು ಹತ್ತು ನಿಮಿಷಕ್ಕೆ ಒಂದು ಅರ್ಧ ಗಂಟೆಗೆ ಒಂದು ಈ ತರ ಶವಗಳು ಬರ್ತಾನೆ ಇರ್ತವೆ.
ಸುಮ್ಮನೆ ಹಿಂಗೆ ಶವಗಳು ಬರ್ತಾನೆ ಇರುತ್ತೆ ಈ ಕಡೆ. ಆಮೇಲೆ ಅದನ್ನ ಸುಡೋಕೆ ಅಂತಾನೆ ಆಮೇಲೆ ಅದನ್ನ ಸುಡೋಕೆ ಅಂತಾನೆ ಇಲ್ಲಿ ಕೆ ಜಿ ಗಟ್ಟಲೆ ತೂಕ ಕೊಡ್ತಾರೆ ಈ ಕಟ್ಟಿಗೆನ.
ಹತ್ತಿರದಿಂದ ಹೋಗಿ ನೋಡಿ, ಬನ್ನಿ ಹೋಗಿ.
ಕೆಳಗಡೆನೂ ನಾನು ನಿಮಗೆ ತೋರಿಸ್ತೀನಿ ಬನ್ನಿ. ಅಲ್ಲಿ ಆ ಕಡೆನೂ ಬರ್ತಿದೆ ನೋಡಿ,
ಇಲ್ಲಿ ಬೇಕಾ ಅಂದ್ರೆ ಶವನ ಕೊಡೋದಕ್ಕೆ ಇಲ್ಲಿಂದ ಕಟ್ಟಿಗೆನ ತಗೊಂಡೋಗ್ತಾರೆ, ತೂಕದ ಲೆಕ್ಕದಲ್ಲಿ ಕೊಡ್ತಾ ಇದ್ದಾರೆ.
ಕಟ್ಟಿಗೆಗಳೆಲ್ಲ ಹೆಂಗಿದೆ ನೋಡಿ, ತೂಕ ಲೆಕ್ಕ ಕೊಡೋದು ಇದೆಲ್ಲ. ಸೊ ಅದನ್ನ ಸುಡೋಕೆ.
Photo with me. ಎಲ್ಲಿ ಬರೀತಾರೆ ನೋಡಿ, ಮೊದಲು ಹಳಬರು
ಹಾ, ಏನಾಯ್ತು?
ಅದು ಎಲ್ಲಿ ಬರೀತಾರೆ ನೋಡಿ ಒಂದು.
ಈ ಕಡೆ ನಿಮಗೆ ಹತ್ರದಿಂದ ತೋರಿಸ್ತೀನಿ ಬನ್ನಿ. ಸೊ ಇಲ್ಲಿ ನೋಡ್ತಿರ್ಬೋದು ನೀವು, ಅಲ್ಲೇ ಇರು ಸಾಕು, ಆ ಕಡೆ ಮುಂದೆ ಹೋಗ್ಬೇಡ ಇರು ಅಮ್ಮ.
तनिको इधर उधर बात भइल होता है।
ಸೊ ಇಲ್ಲಿ ಎಲ್ಲ ಕಾಣ್ತಿದೀಯಾ? ಕೈ ತೆಗಿ ಕೈ ತೆಗಿ. ಹಾ, ಇಲ್ಲೆಲ್ಲ ಬೆಂಕಿ ಇಡ್ತಿದ್ದಾರೆ ನೋಡಿ. ಸೊ ಈ ಕಡೆ ಇದೆಲ್ಲ. ಸೊ ನೀವಿಲ್ಲಿ ಇವಾಗ ಏನ್ ನೋಡಿದ್ರೆ ಇದೇ ಮಣಿಕರ್ಣಿಕಾ ಘಾಟು.
ಸ್ನೇಹಿತರೆ, ಇದೇ ನೋಡಿದ್ರೆ ಇದೇ ಮಣಿಕರ್ಣಿಕಾ ಘಾಟ್.
ಅಂದ್ರೆ ಮನುಷ್ಯ ಏನೇ ಇರ್ಲಿ, ಹಣ ಇರ್ಲಿ, ಐಶ್ವರ್ಯ ಇರ್ಲಿ, ಅಥವಾ ಏನೇ ಇರ್ಲಿ, ಕೊನೆಗೆ ನೋಡಿ ಇದೇ ಸ್ಥಿತಿಗೆ ಬರ್ತಾನೆ. ಸೊ ಅದಕ್ಕೆ ಇರೋವರೆಗೆ ಎಲ್ಲರ ಜೊತೆ ಚೆನ್ನಾಗಿರ್ಬೇಕು ಅಂತ ಹೇಳೋದು ನಾವು. ಅಂದ್ರೆ ಇಲ್ಲಿ ಇದೆಲ್ಲ ಸಾಮಾನ್ಯ ಅಂತ ಅನ್ಸುತ್ತೆ ಬೇರೆಯವ್ರಿಗೆಲ್ಲ, ನಮ್ಗದೆಲ್ಲ ಫೀಲ್ ಬೇರೆ, ಬಟ್ ಇಲ್ಲಿ ಏನೋ ಅನ್ನಿಸ್ತಿಲ್ಲ ಆ ಥರ ನಮಗೆ. ಸೊ ಇಲ್ಲಿ ಸಾಧುಗಳಿದ್ದಾರೆ, ಜುಬ್ಬೆಲ್ಲ ಹಾಕೊಂಡಿದ್ದಾರೆ ನೋಡಿ. ಆ ಇದ್ರದ್ದೆಲ್ಲ ಏನ್ ಹೇಳ್ತೀವಿ, ಆ ಆ ಆ ಮೂಳೆಗಳೆಲ್ಲ ಇದೆ ನೋಡಿ ಅವ್ರ ಹತ್ರ. ಬಾಬಾ ಇದಾರೆ ನೋಡಿ ಇಲ್ಲಿ.
ಬಾಬಾ
ಬಾಬಾ ಬಾಬಾ ಹರ್ ಹರ್ ಮಹಾದೇವ್.
हर हर महादेव.
ಓ ಓ ಇದರ್ ಇದರ್ ಏನಾ?
अगर अगर
ಓಕೆ. ನೋಡಿ, ಅಂದ್ರೆ ಅವರು ಏನ್ ಹೇಳ್ತಿದಾರೆ ಅಂತಂದ್ರೆ, ಇವಾಗ ಹೋಗ್ತಾರಂತೆ ಅಲ್ಲಿ ಮಹಾಕುಂಭಮೇಳಕ್ಕೆ. ಸೊ ಇವಾಗ ಹೋಗಿ ಇವಾಗ ಹೊರಡ್ತಾರಂತೆ. ಸೊ ಈ ಕಡೆನೂ ತೋರಿಸ್ತೀನಿ ಬನ್ನಿ, ನದಿ ಎಲ್ಲ ಇದೆ ನೀರು. ಸೊ ಈ ಕಡೆ ಎಲ್ಲ ಬೋಟಲ್ಲೆಲ್ಲ ಹೋಗ್ಬೋದು ನೀವು. ಇದು ಪವಿತ್ರ ಗಂಗೆ.
वो भी जाना है क्या?
ಅಣ್ಣಂದ್ರೆಲ್ಲ ಬೋಟಿ ಕೇಳ್ತವ್ರೆ.
ಗಂಗಾ ಜ
ನೈ ಭಯ್ಯ, ಸಖತ್ ಸಖತ್ತಾಗಿದೆ ಇದು, ಫೀಲ್ ಬೇರೆ ಫೀಲು. ಈ ಕಡೆ ಕ್ಯೂ ಅಲ್ಲೆಲ್ಲ ಇದ್ದಾರೆ. ಕಾಶಿ ಇವ್ರು ಏನ್ ಹುಡುಕ್ತವ್ರ, ಕಾಸು ಹುಡುಕ್ತವ್ರೆ ಅನ್ಸುತ್ತೆ. ಕ್ಯಾ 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 ಭಯ್ಯ ಇದಾರೆ, ಪೈಸಾ ಏನಾ?
ಪೈಸಾ.
ಹಾ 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 ನೋಡಿ ಪೈಸಾ. ಹಾ ನೋಡಿ ಕಾಸು ಹುಡುಕ್ತಾನೆ.
ಪೈಸಾ.
ಹಾ ಮ್ಯಾಗ್ನೆಟ್ ಹಾಕಿ ಪವಿತ್ರ ಗಂಗೆನ ಸ್ಪರ್ಶ ಮಾಡೋಣ. ಸೊ ಇದಕ್ಕೆ ಅಂತ ತುಂಬಾ ದೂರದಿಂದ ಎಲ್ಲ ಬರ್ತಾರೆ. ಎಲ್ರಿಗೂ ಒಳ್ಳೇದಾಗ್ಲಿ. ಬನ್ನಿ ಈ ಕಡೆ ಬೇರೆ ಬೇರೆ ಘಾಟ್ ನೋಡ್ಕೊಂಡ್ ಬರೋಣ ಬೋಟಲ್ಲಿ ಹೋಗಿ. ಇದೇ ಬೋಟಲ್ಲಿ ಹೋಗ್ಬೇಕು ಇವಾಗ. ಈ ಘಾಟಲ್ಲಿ ವ್ಯೂ ಹೆಂಗ್ ಕಾಣುತ್ತೆ ತೋರಿಸ್ತೀನಿ ನಾನು ನಿಮಗೆ. ಈ ವಾರಣಾಸಿ ಬನವಾಸಿ ಸೊ ಎರಡು ಒಂದೇ. ಕಾಶಿ ಆಲ್ರೆಡಿ ಇದ್ದಾರೆ, ಇವಾಗ ನಾವು ಹೋಗೋದು.
ಹೋಗಿ ಅಷ್ಟು ಘಾಟ್ನ ತೋರಿಸ್ತಾರಂತೆ
ಇದು ನೋಡಿ, ಇಲ್ಲೆಲ್ಲ ಹೆಣಗಳಿದೆ. ಅದನ್ನ ಸುಡೋ ಕೆಲಸ ಮಾಡ್ತಾರ. ಆ ನೀರನ್ನ ಹಾಕಿ ಎಲ್ಲ ಹಾಕ್ತಿದಾರೆ ನೋಡಿ. ಪವಿತ್ರ ಗಂಗೆನ
ಇಲ್ಲೇ ಕಾಶಿ ಪವಿತ್ರ ಗಂಗಾ ನದಿ.
ಲೈಫ್ ಜಾಕೆಟ್ ಕೊಟ್ಟವ್ರೆ. ಸೊ ಇದನ್ನ ಹಾಕೊಂಡು ಕೂರ್ಬೇಕು ನೀರಲ್ಲಿ, ಬೋಟಲ್ಲಿ ಹೋಗ್ತಿರೋದಲ್ಲ, ಸೊ ಹಂಗಾಗಿ ಹಾಕೊಳ್ಳೋಣ.
ಇದು ಲಾಸ್ಟ್ ಘಾಟ್ ಅಂತ ಸ್ನೇಹಿತರೆ. ಸ್ನೇಹಿತರೆ, ಕಾಶಿಲಿದ್ದೀನಿ, ವಾರಣಾಸಿಲಿ. ಸಖತ್ತಾಗಿದೆ ಎಕ್ಸ್ಪೀರಿಯನ್ಸ್ ಅಂತೂ. ಬೋಟಲ್ಲಿ ಹೋಗ್ತಿದೀವಿ, ನೋಡ್ತಿದ್ದೀರಾ ಬ್ಯಾಕ್ ಗ್ರೌಂಡ್ ಹೇಗಿದೆ ಅಂತ. ಸ್ನೇಹಿತರೆ, ಇಲ್ಲಿ ನೋಡ್ತಿದ್ದೀರಾ ಗಂಗೆ ಒಂದು, ಈ ಗಂಗೆನ ಅವ್ರಿಗೆ ಮುಳುಗಿಸಿ ಗಂಗೆಲಿ ಒಂದ್ ಎರಡ್ ಮೂರ್ ಸರಿ ಮುಳುಗಿಸ್ತಾರೆ ಅಥವಾ ನೀರ್ ಹಾಕ್ತಾರೆ ಈ ಶವಗಳಿಗೆ, ಆಮೇಲೆ ಸುಡ್ತಾರೆ. ಇಲ್ಲೂ ಕೂಡ ಎಲ್ಲ ಸುಡ್ತಾರೆ.
ಸ್ನೇಹಿತರೆ, ಇಲ್ಲಿ ಆ ಒಂದು ಏನು ಶ್ರದ್ಧಾನ ತಲುಪಿಸ್ತಾರೆ. ಸೊ ಆ ಒಂದು ಪೂಜೆ ಗೀಜೆ ಮಾಡೋದು ಅದೆಲ್ಲ ಮಾಡೋದು ಇಲ್ಲಿ ಮಾಡ್ತಾರೆ. ಈ ಕಡೆ ನೋಡ್ತಿರ್ಬೋದು ನೀವು. ಸೊ ಕಾಶಿ ಸಿಕ್ಕಾಪಟ್ಟೆ ದೊಡ್ಡದಾಗಿದೆ ಗುರು, ನೋಡಿ ನೋಡಿ ನಿಮಗೆ ಸಾಕಾಗ್ಬೇಕು, ಅಷ್ಟು ಚೆನ್ನಾಗಿದೆ. ಬಟ್ ನೋಡ್ಬೇಕು ಎಲ್ರು ಬಂದು. ರಶ್ ಹೆಂಗಿದೆ ನೋಡಿ ಒಳಗಡೆ ಇಲ್ಲಿ. ಈ ಕಡೆ ಎಲ್ಲ ಸ್ಲಿಪ್ಪರ್ ಗಿಪ್ಪರ್ ಬಿಡಕ್ಕಿಟ್ಟವ್ರೆ.
मेरी सुरक्षा एवं स्वच्छता का अपना सहयोग दें।
ಜನ ಎಲ್ಲಿ ನೋಡಿದ್ರು ಜನ.
ವಿಡಿಯೋದಲ್ಲೇ ವಿಡಿಯೋದಲ್ಲಿ
ಇಲ್ಲಿ ನೋಡಿ, ಹೆಚ್ಚಾಗಿ ಜನ ಹೊರಗಡೆಯಿಂದ ಬಂದಿರ್ತಾರಲ್ಲ, ಸೊ ಎಲ್ಲ ಕಾಯ್ತಿದ್ದಾರೆ. ಕ್ಯೂ ಇಲ್ಲಿವರೆಗೂ ಇದೆ. ಇವರೆಲ್ಲ ಟೀಮಲ್ಲಿ ಬಂದವರು ಅಂತ ಅನ್ಸುತ್ತೆ ನನಗೆ. ಬೈಕು ಕಾರು ತಂದ್ರೆ ಎಷ್ಟು ಒಳಗಡೆ ಕ್ರೌಡ್ ಆಗುತ್ತೆ ನೋಡಿ. ಬೈಕಲ್ಲಿ ಒಳಗಡೆ ಬರೋದು ಹಿಂಸೆ ಗುರು, ನಾರ್ಮಲ್ ಆಗಿ ನಡ್ಕೊಂಡ್ ಬಂದ್ರೆ ಹಿಂಸೆ ಅನ್ಸುತ್ತೆ ನಮಗೆ. ಇನ್ನು ಬೈಕಲ್ಲೆಲ್ಲ ಬರ್ತಾರಪ್ಪ ಕೆಲವರು. ಇದು ಚಿಕ್ಕ ರೋಡು, ಸೊ ಬೈಕ್ಗಳನ್ನೆಲ್ಲ ಒಳಗಡೆ ಅಲೋ ಮಾಡಬಾರ್ದು ಇವರು ದೇವಸ್ಥಾನದ ರೋಡಲ್ಲಿ.
ಇಲ್ಲಿರೋ ಎಲ್ಲರೂ ನಂಬರ್ ಪ್ಲೇಟ್ ನೋಡಿ, ಎಲ್ಲ ನೆಗ್ಗೋಗ್ಯಾವು, ಎಲ್ಲರೂ ಗುಚ್ಕೊಂಡು ಗುಚ್ಕೊಂಡು
ಆಲ್ಮೋಸ್ಟ್ ಎಲ್ಲ ಗಾಡಿ ಹಾಳಾಗಿರ್ತಾವೆ, ಎಲ್ಲ
ಎಲ್ಲ ಗುದ್ದಿ ಗುದ್ದಿ.
ಗುದ್ದಿ ಗುದ್ದಿನೇ ಅರ್ಧ ಹಾಳು ಮಾಡ್ಕೊಂಡಿರ್ತಾರೆ ಗಾಡಿ.